ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಹೋಲಿ ಹುಣ್ಣಿಮೆ ಆಚರಿಸ್ತೀವಲ್ಲ, ಅದು ಯಾಕೆ ಆಚರಿಸ್ತೀವಿ? ಈ ಫಾಲ್ಗುಣ ಮಾಸದಲ್ಲಿ ಬರುವಂತ ಹುಣ್ಣಿಮೆಗೆ ಹೋಲಿ ಹುಣ್ಣಿಮೆ ಅಂತ ಯಾಕೆ ಹೇಳ್ತಾರೆ? ಆಮೇಲೆ ಕಾಮ ದಹನ ಮಾಡ್ತೀವಲ್ಲ, ಕಾಮಪ್ಪನ ಸುಡ್ತೀವಿ, ಅದು ಯಾಕೆ? ಆಮೇಲೆ ಅದ್ರ ಮುಂದೆಲ್ಲ ಲಬ ಲಬ ಒಯ್ಕೊಳ್ಳೋದು, ಬಾಯಿಗೆ ಬಂದಂಗೆ ಬೈಯೋದು ಎಲ್ಲ ಮಾಡ್ತೀವಿ, ಅದು ಯಾಕೆ? ಆಮೇಲೆ ಮರ್ದಿನ ಎಲ್ಲ ಕಲರ್ಫುಲ್ ಆಗಿ ಹೋಲಿ ಹಬ್ಬನ ಆಚರಣೆ ಮಾಡ್ತೀವಿ. ಎಲ್ಲರೂ ಒಬ್ರಿಗೊಬ್ರಿಗೆ ಕಲರನ್ನು ಹಾಕ್ಕೊಳ್ತೀವಿ, ಅಂದ್ರೆ ಬಣ್ಣದಿಂದ ಆಟನ ಆಡ್ತೀವಿ, ಅದು ಯಾಕೆ? ಪ್ರತಿಯೊಂದು ಹಬ್ಬಕ್ಕೂ ತನ್ನದೇ ಆದ ಒಂದು ಕಾರಣಗಳನ್ನ ಹೊಂದಿರುತ್ತೆ. ಬಟ್ ನಮ್ಗೆ ಗೊತ್ತಿರಲ್ಲ, ಹಿಂದಿನಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ನಾವು ಮುಂದೆ ಮಾಡ್ಕೊಂಡು ಹೋಗ್ಬೇಕು ಅನ್ನೋದಷ್ಟೇ ಗೊತ್ತು. ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ. ನನಗೆ ತಿಳಿದಿರ್ತಕ್ಕಂಥ 4 ಈ ಹೋಲಿ ಹುಣ್ಣಿಮೆ ಬಗ್ಗೆ ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲಿಗೆ ಹಿರಣ್ಯಕಶ್ಯಪ ಅಂತ ನಿಮ್ಗೆ ಗೊತ್ತೇ ಇರುತ್ತೆ, ಬಹಳ ಜನರಿಗೆ ರಾಜ ಇರ್ತಾನೆ. ಅವನು ಸಾವನ್ನೇ ನಾನು ಗೆದ್ದೀನಿ ಅಂತೇಳಿ ಒಂದು ವರನ ಪಡ್ಕೊಂಡಿರ್ತಾನೆ. ಹಾಗಾಗಿ ನಾನೇ ಭಗವಂತ ಅಂತೇಳಿ ಎಲ್ಲರದ್ದು ದೇವ್ರ ಪೂಜೆನೆ ನಿಲ್ಲಿಸಿ ತಂದೆ ನಾಮ ಹೇಳ್ಬೇಕು, ತನ್ಗೆ ಪೂಜೆ ಮಾಡ್ಬೇಕು ಅನ್ನೋ ಮಟ್ಟಕ್ಕ ಇರ್ತಾನೆ. ಆತನ ಮಗ ಪ್ರಹ್ಲಾದ. ಇದು ಕತೆ ಕೇಳಿರ್ಬೋದು ಬಹಳ ಜನ. ಪ್ರಹ್ಲಾದ ಮಾತ್ರ ತದ್ವಿರುದ್ಧ ತಂದೆಗೆ, ಯಾವಾಗ್ಲೂ ಹರಿನಾಮ ಸ್ಮರಣೆ ಮಾಡೋದು, ಭಗವಂತನ ನಾಮಸ್ಮರಣೆ ಮಾಡೋದು ಮಾಡ್ತಾ ಇರ್ತಾನೆ. ಇದರಿಂದ ಹಿರಣ್ಯಕಶ್ಯಪನಿಗೆ ಸಹಿಸಕ ಆಗಲ್ಲ. ಎಷ್ಟು ತಿಳಿಸಿ ಹೇಳ್ತಾನ, ಬಟ್ ಮಗ ಕೇಳೋದಿಲ್ಲ. ಹಾಗಾಗಿ ಅವನು ಹೆಂಗನ ಮಾಡಿ ಮಗನ ಸಾಯಿಸ್ಬಿಟ್ರೆ ಆಯ್ತಲ್ಲ ಅಂತೇಳಿ ಆನೆಗಳಿಂದ ಕಳಿಸ್ಬಿಡ್ತಾನ, ಆನೆಯಿಂದ ತುಳಿಸ್ಬಿಟ್ರೆ ಆಯ್ತು ಅಂತ. ಅವಾಗೂ ಸಾಯೋದಿಲ್ಲ. ಸರ್ಪಗಳಿದ್ದಲ್ಲಿ ಬಿಡ್ತಾನ, ಅದನ್ನು ಏನ್ ಮಾಡಕ್ಕಾಗಲ್ಲ. ತಾಯಿಯಿಂದ ವಿಷನೂ ಕೊಡಿಸ್ತಾನ, ಆ ವಿಷನೂ ಅವನಿಗೆ ಅಮೃತ ಆಗಿ ಪರಿಣಾಮ ಆಗ್ತದ. ಈಗ ಸಾಯೋದೇ ಇಲ್ಲಲ್ಲ, ಇವನಿಗೆ ಹೇಗನ ಮಾಡಿ ಸಾಯಿಸ್ಬೇಕು ಅಂತೇಳಿ ಅವನ್ ತಂಗಿ ಹೋಲಿಕಾ ಅಂತ ಇರ್ತಾಳ. ಸ್ವಲ್ಪ ರಾಕ್ಷಸ ಸ್ವಭಾವದವಳು ಇರ್ತಾಳ ಅವಳು. ಅವಳು ಏನ್ ವರ ಪಡ್ಕೊಂಡಿರ್ತಾಳ ಅಂದ್ರೆ, ಅವಳು ಬೆಂಕಿ ಅವಳೇನು ಮಾಡಲ್ಲ ಅಂತ ವರ ಇರ್ತದ ಅವಳಿಗೆ. ಹಾಗಾಗಿ ನೀನು ಬೆಂಕಿಯಲ್ಲಿ ಕುಂತ್ರೆ ನಿನಗೇನಾಗಲ್ಲ, ನನ್ನ ಮಗನ ನಿನ್ ತೊಡೆ ಮೇಲೆ ಕೂಡಿಸ್ಕೊಂಡು ಬೆಂಕಿಯಲ್ಲಿ ಕೂಡು, ಅವನ್ ಸುಟ್ಟು ಬೂದಿ ಆಗ್ತಾನೆ ಅಂತ ಕೇಳ್ತಾನೆ. ಸರಿ ಅಂತೇಳಿ ಅಣ್ಣನ ಮಾತಿಗೆ ಒಪ್ಪಿಕೊಂಡು ಅವನ ಪ್ರಹ್ಲಾದನ ತೊಡೆ ಮೇಲೆ ಕೂಡಿಸ್ಕೊಂಡು ಬೆಂಕಿಯಲ್ಲಿ ಕೂಡ್ತಾಳೆ. ಬಟ್ ಅವನು ಅವಾಗೂ ಹರಿನಾಮ ಸ್ಮರಣೆ ಬಿಡೋದಿಲ್ಲ, ಭಗವಂತ ನಾಮಸ್ಮರಣೆ ಮಾಡ್ತಾ ಇರ್ತಾನೆ. ಹಾಗಾಗಿ ಅವನಿಗೆ ಆ ಅಗ್ನಿ ಏನೂ ಮಾಡೋದಿಲ್ಲ, ಈ ಹೋಲಿಕನೇ ಸುಟ್ಟು ಭಸ್ಮ ಆಗಿ ಹೋಗ್ತಾಳೆ. ಅಂದ್ರೆ ಇದು ಕೆಟ್ಟದಲ್ಲ, ಒಬ್ಬರನ್ನ ಸಾಯಿಸ್ಬೇಕು ಅನ್ಕೊಂಡಿದ್ದು ಕೆಟ್ಟದಲ್ಲ, ಇದು ಕೆಟ್ಟದ್ದನ್ನ ಸಾಯಿಸಿ ಒಳ್ಳೇದನ್ನ ಉಳಿತದ. ಹಾಗಾಗಿ ಹೋಲಿಕಾ ಅವತ್ತು ಸುಟ್ಟಿರೋದ್ರಿಂದ ಇದಕ್ಕೆ ಹೋಲಿ ಹುಣ್ಣಿಮೆ ಅಂತ ಹೇಳ್ತಾರೆ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಕಾಮದಾನ ಮಾಡ್ತೀವಿ, ಕಾಮಪ್ಪನ್ ಸುಡ್ತೀವಿ, ಯಾಕೆ? ಅದಕ್ಕೂ ಸಹಿತ ಒಂದು ಸ್ಟೋರಿ ಇದೆ.
ಹಿಂದೆ ತಾರಕಾಸುರ ಎಂಬ ರಾಕ್ಷಸನಿರ್ತಾನೆ. ಅವನು ಸಹಿತ ಶಂಕರನ ಮಗುವಿಂದ ನನಗೆ ಸಾವಾಗ್ಬೇಕು ಅಂತ ಬ್ರಹ್ಮನಿಂದ ವರ ಪಡ್ಕೊಂಡಿರ್ತಾನೆ. ಇನ್ನು ಬ್ರಹ್ಮ ತಥಾಸ್ತು ಅಂದಿರ್ತಾನೆ. ಬಟ್ ಯಾವಾಗ ಆ ವರ ಪಡ್ಕೊಂಡಾಗ್ಲಿಂದ ತಾರಕಾಸುರಂದು ಅಟ್ಟಹಾಸ ಜಾಸ್ತಿ ಆಗುತ್ತೆ. ಅಂದ್ರೆ ದೇವಾನು ದೇವತೆಗಳಿಗೆ ತೊಂದರೆ ಕೊಡೋದಕ್ಕೆ ಶುರು ಮಾಡ್ತಾನೆ. ಇದರಿಂದ ಬೇಸತ್ತ ದೇವತೆಗಳೆಲ್ಲರೂ ಏನ್ ಮಾಡ್ಬೇಕು, ಶಂಕರನೋಡ ತಪಸ್ಸಿಗೆ ಕೂತಿರ್ತಾನ. ಅವನಿಗೆ ಯಾವಾಗ ಇದಾಗ್ಬೇಕು, ನಮ್ಗೆ ಯಾವಾಗ ಇವನಿಂದ ನಮ್ಗೆ ಉಪಟಳ ಕಡಿಮೆ ಆಗ್ಬೇಕು ಅಂತೇಳಿ ಎಲ್ಲರೂ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ರತಿ ಮತ್ತೆ ಮನ್ಮಥ ಇಬ್ಬರ ಹತ್ರ ಹೋಗ್ತಾರೆ. ಹೋಗಿ ನೀವ್ ಹೇಗಾದ್ರೂ ಮಾಡಿ ನೀವು ಹೂವಿನ ಬಾಣದಿಂದ ಶಿವನನ್ನ ತಪಸ್ಸಿನಿಂದ ಎಬ್ಬಿಸ್ಬೇಕು ಶಂಕರನನ್ನ, ಯಾಕಂದ್ರೆ ನಮ್ಗೆ ತಾರಕಾಸುರಂದು ಕಿರಿಕಿರಿ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದಾಗ ಅವಾಗ ಅವ್ರು ಯೋಚನೆ ಮಾಡ್ತಾರೆ, ಇಡೀ ಲೋಕ ಕಲ್ಯಾಣಕ್ಕಾಗಿ ಅಲ್ಲ ಅಂತೇಳಿ ರತಿ ಮನ್ಮಥ ಇಬ್ರು ಒಪ್ಕೊಂಡು ಶಿವ ಎಲ್ಲಿ ಹಿಮಾಲಯದಲ್ಲಿ ತಪಸ್ಸು ಕೂತಿರ್ತಾನಲ್ಲ ಅಲ್ಲಿ ಹೋಗಿ ಇವರು ನಾಟ್ಯ ಆಡಿ ಬಾಣದಿಂದ ಬಿಟ್ಟು ಶಿವನನ್ನ ಎಚ್ಚರಗೊಳಿಸ್ತಾರೆ. ಶಿವನು ತನ್ನ ತಪಸ್ಸಿನಿಂದ ಎಚ್ಚರ ಆಗ್ಬಿಡ್ತದಲ್ಲ, ಭಂಗ ಆಯ್ತು ನನಗೆ ಯಾರಿದು ಬಿಡಿಸಿದ್ದ ಅಂತೇಳಿ ಕಣ್ ತೆರೆದು ನೋಡುವಾಗ ಮೂರನೇ ಕಣ್ಣು ಸಹಿತ ಓಪನ್ ಆಗ್ಬಿಡುತ್ತ. ಅವಾಗ ಈ ಮನ್ಮಥ ಏನಿರ್ತಾನಲ್ಲ ರತಿ ಪಕ್ಕದಲ್ಲಿ, ಅವನು ಸುಟ್ಟಿ ಭಸ್ಮ ಆಗ್ಬಿಡ್ತಾನೆ. ಮನ್ಮಥನ ಇನ್ನೊಂದ್ ಹೆಸರೇ ಕಾಮ ಅಲ್ಲ. ಸುಟ್ಟು ಭಸ್ಮ ಆಗಿರೋದ್ರಿಂದ ಇವತ್ತು ಕಾಮಪ್ಪನ ಸುಟ್ಟು ಭಸ್ಮ ಮಾಡ್ತಾರೆ. ಅವಾಗ ಆಕಿ ಏನ್ ಮಾಡ್ತಾಳ, ರತಿ ಅಳಕ್ ಸ್ಟಾರ್ಟ್ ಮಾಡ್ತಾಳ. ಶಂಕರ ನೀನ್ ಏನಂತ ಕೆಲಸ ಮಾಡ್ದೆ, ನಾವು ಲೋಕ ಕಲ್ಯಾಣಕ್ಕಾಗಿ ಈ ರೀತಿ ತಾರಕಾಸುರಂದು ನಮ್ಗ ದೇವತೆಗಳಿಗೆಲ್ಲ ಜಾಸ್ತಿ ಹಿಂಸೆ ಆಗ್ತಾ ಇತ್ತು, ಅದಕ್ಕೋಸ್ಕರ ನಾವೀಗ ಬಂದೀವಿ ಅಂತ ಹೇಳಿ ಬಹಳ ಅಳ್ತಾಳ, ಗೋಗೆರೆತಾಳ. ಅವಾಗ ಶಂಕರ್ ಏನ್ ಮಾಡ್ತಾನ, ಆಯ್ತಮ್ಮ ಈಗ ನಿನಗೆ ನಿನ್ ಗಂಡ ಬದುಕ್ಬೇಕಲ್ಲ, ಅಶರೀರಿಯಾಗಿ ಬದುಕ್ತಾನ ಅವನು, ನಿನಗೊಬ್ಬಕಿಗೆ ಕಾಣಿಸ್ತಾನ ಅಂತ ಹೇಳಿ ವರ ಕೊಡ್ತಾನ. ಹಾಗಾಗಿ ಕಾಮಪ್ಪನ ಅವತ್ತು ಬರೆದು ಆ ಶರೀರವಾಗಿ ಅದನ್ನ ದಹನೆ ಮಾಡ್ತಾರೆ. ಅದಾದ್ಮೇಲೆ ಮತ್ತೆ ಬೈತಾರಲ್ಲ ಎಲ್ಲರಿಗೂ ಹೋಲಿ ಹಬ್ಬದ ದಿನ ಒಬ್ರಿಗೊಬ್ರು, ನಮ್ ಕಡೆ ಆದ್ರೆ ಕಾಮಪ್ಪನ್ ಮಕ್ಕಳೇ ಭೀಮಪ್ಪನ್ ಮಕ್ಕಳೇ ಅಂತ ಬಾಯಿಗೆ ಬಂದಂಗ್ ಬೈತಾ ಇರ್ತಾರೆ. ಅದ್ರ ಜೊತೆಗೆ ಲಬ ಲಬ ಒಯ್ಕೊಳ್ಳೋದು ಬೈಯೋದು ಎಲ್ಲ ಮಾಡ್ತಾ ಇರ್ತಾರೆ ಸುಡುವಾಗ. ಯಾಕೆ ಅಂದ್ರೆ ಅದೂನು ಒಂದು ರೀಸನ್ ಇದೆ. ಪೂರ್ವದಲ್ಲಿ ಹೋಲಿ ಎನ್ನುವ ಒಂದು ರಾಕ್ಷಸಿ ಇದ್ಲಂತ. ಆ ರಾಕ್ಷಸಿ ಯಾರ ಮೇಲೆ ಬೇಕು ಅವ್ರ ಮೇಲೆ ಬೀಳೋದು, ಮಕ್ಕಳನ್ನೆಲ್ಲ ತಗೊಂಡೋಗಿ ಕೊಂದು ತಿಂತಾ ಇರ್ತಾಳಂತ. ಇದರಿಂದ ಆ ಗ್ರಾಮಸ್ಥರಿಗೆ ಸಾಕಾಗಿ ಒಂದ್ ನಿರ್ಣಯ ಮಾಡ್ಕೊಂತಾರಂತ. ಅಂದ್ರೆ ಡೈಲಿ ಒಬ್ರ ಮನೆಯಿಂದ ಒಬ್ರನ್ನ ಆಹಾರ ಕಳಿಸ್ಬಿಡ್ಬೇಕು ಒಬ್ಬ ಮಗುನ ಅಂತೇಳಿ ಅವ್ರು ಡಿಸೈಡ್ ಮಾಡ್ಬಿಡ್ತಾರೆ. ಅಟ್ಲೀಸ್ಟ್ ಇನ್ನೂ ಉಳಿದವರಾದ್ರೂ ನೆಮ್ಮದಿಯಿಂದ ಇರ್ಬೋದಲ್ಲ ಅಂತೇಳಿ. ಸರಿ ಅಂತೇಳಿ ಡೈಲಿ ಒಬ್ರನ್ನ ಕಳಿಸ್ತಾ ಇರ್ತಾರೆ. ಒಂದು ದಿನ ಅಜ್ಜಿ ಮತ್ತೆ ಮೊಮ್ಮಗ ಇಬ್ರೇ ಇರ್ತಾರೆ. ಮೊಮ್ಮಗನ್ ಕಳ್ಸೋ ಪಾಳಿ ಬರುತ್ತೆ. ಅಜ್ಜಿಗೆ ಮೊಮ್ಮಗನ್ ಕಳ್ಸೋದಕ್ಕೆ ಇಷ್ಟ ಇರಲ್ಲ. ಏನ್ ಮಾಡ್ಬೇಕು ಅಂತೇಳಿ ಊರು ಹೊರಗಡೆ, ಅವಾಗ ಅರಣ್ಯಗಳಲ್ಲೆಲ್ಲ ಋಷಿ ಮುನಿಗಳು ಬಹಳ ತಪಸ್ ಮಾಡ್ತಾ ಇದ್ರು. ಅಲ್ಲಿ ಹೋಗಿ ಋಷಿ ಮುನಿಗಳ ಹತ್ರ ಇದಕ್ಕೆ ಏನನ್ನ ಪರಿಹಾರ ಕೊಡ್ಬೇಕು, ಆ ಹೋಲಿನ ನಾವು ಹೇಗೆ ಆಕಿನ ಸಂಹಾರ ಮಾಡ್ಬೇಕು, ಆಕಿನಿಂದ ಹೇಗೆ ನಾವು ಬಿಡುಗಡೆ ಬರಬೇಕು, ನಾವು ಮುಕ್ತಿ ಯಾವಾಗ ಸಿಗ್ತದ ಅಂತೇಳಿ ಕೇಳ್ತಾಳ. ಅವಾಗ ಋಷಿ ಮುನಿಗಳ ಧ್ಯಾನದಲ್ಲಿ ಕುಂತು ಯೋಚನೆ ಮಾಡಿ ಹೇಳ್ತಾರ, ಆಕೆಗೆ ಬೈಗಳು ಅಂದ್ರೆ ಆಕೆಗೆ ಆಗೋದಿಲ್ಲ. ಆಕೆ ರಾಕ್ಷಸೇ ಇರ್ಬೋದು, ಆಕೆಗೆ ಬೈದ್ರೆ ಆಕೆಗೆ ತಡ್ಕೊಳಕ್ ಆಗಲ್ಲ. ಅದಕ್ಕಾಗಿ ನೀ ಏನ್ ಮಾಡು, ಎಲ್ಲರನ್ನ ಕರ್ಕೊಂಡು ಬಾಯಿಗೆ ಬಂದಂಗ ಬೈಕೊಂತ ಹೋಗ್ಬಿಡ್ರಿ, ಅವಾಗ ಆಕೆ ನೀವು ಈಸಿಯಾಗಿ ಸಂಹಾರ ಮಾಡ್ಬೋದು ಅಂತ ಹೇಳ್ತಾರೆ. ಆ ಅಜ್ಜಿ ಊರಾಗ ಬಂದು ಎಲ್ಲರಿಗೆ ಹೇಳ್ಬಿಡ್ತಾಳ. ಆಯ್ತು, ಇನ್ನ ಅಜ್ಜಿ ಹೋಗ್ಬೇಕಲ್ಲ ಆ ಹೋಲಿ ಹತ್ರ, ರಾಕ್ಷಸಿ ಹತ್ರ ಎಲ್ಲರೂ ಹೋಗ್ಬೇಕಾದ್ರೆ ಬಾಯಿಗೆ ಬಂದಂಗ್ ಬೈತಾ ಇರ್ತಾರೆ ಆಕೆಗೆ. ಆ ಬೈಗಳು ಕೇಳ್ದಂಗೆಲ್ಲ ಹೋಲಿಗೆ ಸಹಿಸಕ್ ಆಗಂಗಿಲ್ಲ. ಇನ್ ಹತ್ರಕ್ ಹೋಗಿ ಬಾಯಿಗೆ ಬಂದಂಗ್ ಬೈದು ಆಕಿನ ಸಂಹಾರ ಮಾಡಿಬಿಡ್ತಾರೆ. ಅದನ್ನು ಒಂದು ವಿಜಯ ಸಾಧಿಸಿದಂಗ ಆಯ್ತಲ್ಲ ಅವರಿಗೆ ಅಂತೇಳಿ. ಒಟ್ಟಿನಲ್ಲಿ ಉದ್ದೇಶ ಇಷ್ಟೇ, ಕೆಟ್ಟದ್ದನ್ನೆಲ್ಲ ನಾವು ಸುಟ್ಟು ಭಸ್ಮ ಮಾಡೋದು, ಒಳ್ಳೆಯದನ್ನ ನಾವು ಅಳವಡಿಸ್ಕೊಳ್ಳೋದು. ಆಮೇಲೆ ನೆಕ್ಸ್ಟ್ ಡೇ ನಾವು ಎಲ್ಲ ಕಲರ್ಫುಲ್ ಆಗಿ ಕಲರ್ ಹಚ್ಕೊಂಡು ಸಂಭ್ರಮ ಪಡ್ತೀವಿ. ಈಗ ನೋಡಿ, ಉದಾಹರಣೆ, ಯಾರಾದ್ರೂ ಗೆದ್ರೆ ಅಥವಾ ಏನಾದ್ರೂ ವಿಜಯ ಸಾಧಿಸಿದ್ರೆ ಎಲ್ಲರೂ ಕೆಂಪು ಕುಂಕುಮ ಆಗಿರ್ಬೋದು, ಗುಲಾಬಿ ಕುಂಕುಮ, ಆರೆಂಜ್ ಕಲರ್ ಕುಂಕುಮ ಎಲ್ಲ ಮೈ ಮೇಲೆ ಹಾಕೊಂಡು ಖುಷಿನ ಸಂಭ್ರಮ ವ್ಯಕ್ತಪಡಿಸ್ತೀವಲ್ಲ, ಇದು ಹಾಗೇನೆ. ನೆಕ್ಸ್ಟ್ ಡೇ ಕಾಮಪ್ಪನ ಸುಟ್ಟ ಮೇಲೆ ನೆಕ್ಸ್ಟ್ ಡೇ ಈ ರೀತಿ ಹೋಲಿ ಆಡ್ತಾರೆ. ಈ ಹೋಲಿ ಆಡೋದಕ್ಕೆ ರಾಧಾ ಕೃಷ್ಣಂದನು ಒಂದು ತೋರಿಸ್ತಾರಲ್ಲ, ಅದಕ್ಕೂ ಒಂದು ರೀಸನ್ ಇದೆ. ಅದೇನಂದ್ರೆ ಕೃಷ್ಣ ಶ್ಯಾಮವರ್ಣದವನಲ್ಲ, ರಾಧೆ ಬೆಳ್ಳಗಿರ್ತಾಳ. ಒಂದಿನ ಹೋಗಿ ಯಶೋಧ ಕೇಳ್ತಾನೆ, ಅಮ್ಮ ನಾನು ಇಷ್ಟು ಕಪ್ಪಿದ್ದೀನಿ, ರಾಧಾ ಅಷ್ಟು ಬೆಳ್ಳಗಿದಾಳಲ್ಲ, ಏನ್ ಮಾಡ್ಬೇಕು ನಾನು ಅಂತ ಕೇಳ್ತಾನೆ. ಅದಕ್ಕೆ ಯಶೋಧ ಹೇಳ್ತಾಳೆ, ಅದಕ್ಕೆ ಯಾಕೆ ಅಷ್ಟು ಚಿಂತೆ ಮಾಡ್ತೀಯ, ಹೋಗಿ ಕಲರ್ ಹಚ್ಬಿಡು, ಅವಳು ನಿನ್ ತರನೇ ಆಗ್ತಾ ಅಲ್ಲ ಅಂತ ತಮಾಷೆ ಮಾಡ್ತಾಳೆ. ಸರಿ ಅಂತೇಳಿ ಕೃಷ್ಣ ಎಲ್ಲ ಕಲರ್ಸ್ ತಗೊಂಡ್ ಬಂದು ಗೋಕುಲಕ್ಕೆ ಹೋಗಿ ಅಲ್ಲಿ ಎಲ್ಲಾ ಗೋಪಿಕಾ ಸ್ತ್ರೀಯರಿಗೆ ರಾಧನಿಗೆ ಬಣ್ಣ ಹಚ್ತಾನ. ಅವ್ರು ಇವ್ರಿಗೆ ಹಚ್ಚೋದು ಒಂದು ಸಂಭ್ರಮನ ವ್ಯಕ್ತಪಡಿಸ್ತಾರೆ. ಮುಂಚೆ ಎಲ್ಲ ಈ ತರ ಕೆಮಿಕಲ್ ಬಣ್ಣಗಳು ಇರ್ಲಿಲ್ಲ. ಅವಾಗೆಲ್ಲ ಹೂಗಳನ್ನ ನೀರಲ್ಲಿ ಹಾಕಿ ಆ ಹೂವಿನಿಂದ ಕಲರ್ ಬಿಡ್ತಾ ಇತ್ತಲ್ಲ, ಆ ಕಲರ್ ನೀರಿನಿಂದ ಆಡ್ತಾ ಇದ್ರು. ಈಗನೂ ಎಲ್ಲ ಕೆಮಿಕಲ್ ಬಣ್ಣ ಬಂದಿದೆ. ಕೆಮಿಕಲ್ ಇಲ್ದೂನು ಸತ ನ್ಯಾಚುರಲ್ ಆಗಿ ಕೆಲವು ಕಲರ್ ಇದಾವಲ್ಲ, ಅವುಗಳಿಂದ ಈ ಹಬ್ಬನ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ನನಗೆ ತಿಳಿದಿರ್ತಕ್ಕಂಥ 4 ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಒಂದ್ ಲೈಕ್ ಮಾಡಿ, ಹಾಗೆ ನಾವು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.